ಇದಕ್ಕೆ ಅಂತ ನಾವು ಒಂದು ಕಲ್ ತಗೊಂಡಿದ್ವಿ. ಇದು ಎಲ್ಲಿ ಕುರುವತ್ತಿ ಹೊಳ್ಯಾಗ ಹೋದಾಗ ತಗೊಂಬಂದಿದ್ವಿ. ನಮ್ಮ ಬುಜ್ಜಿ ಕೀರ್ತಿ ಅವ್ರು ಆರ್ಸಿಟ್ಟಿದ್ರು, ನಾನು ತಗೊಂಬಂದ್ಬಿಟ್ಟೆ. ಈ ಸರ್ಕಂದೆ ನಾನು ಸರ್ಕಂದೆ ನಾನು ಕಂದೆ ನೀನು ತಗೊಂಡೆಲ್ಲ ಅದನ್ನೆಲ್ಲ.
ಏನ್ ಮಾಡಕ್ ಬಂದಿದ್ದಿಲ್ಲಿ? Welcome welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಭಯಂಕರ ಚಳಿ ಐತಿ. ಬೆಳಗ್ಗೆ ಬೆಳಗ್ಗೆನೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬರ್ರಿ, ಇವತ್ತೇನೇನೆಲ್ಲ ಸಂಡೇ ಬೇರೆ ಏನೇನೆಲ್ಲ ಆಕತಿ ಅಂತ ಹೇಳಿ ನೋಡೋಣ. ಅದೇ ಹೇ ಹಿಂದಿನ ಬ್ಲಾಗೆಲ್ಲ ಹೇಳಿದ್ನಲ್ಲ, ಅವರೆಕಾಯಿ ಸಿಕ್ಕಿತ್ತು ನಾಟಿದು ಅಂತ ಹೇಳಿ, ಸೊ ತೊಗೊಂಡಿದ್ದೆ. ಅದನ್ನೆಲ್ಲ ನೀಟಾಗೆಲ್ಲ ಬಿಡಿಸ್ಕೊಂಡೆ. ಪಲ್ಯ ಏನಾದ್ರು ಮಾಡೋಣ ಅಂದ್ಕೊಂಡೆ, ಬಟ್ ಹೆಡ್ಡೇಕ್ ಬೆಳಗ್ಗೆ ಬೆಳಗ್ಗೆನ ಭಯಂಕರ ಹೆಡ್ಡೇಕ್ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಕೋಲ್ಡ್ ಒಂದು ಸ್ಟಾರ್ಟ್ ಆಗಿದ್ದಕ್ಕೆ ಇವರೇ ಏನು ಮಾಡಿದರು, ಅವರೆಕಾಳು ಉಪ್ಪಿಟ್ಟು ಮಾಡಿಬಿಡೋಣ ಬೆಳಗ್ಗೆ ಅಂತಂದು ರಾಜುನ ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ರು ನೋಡ್ರಿ. ಆ ಪಲ್ಯನೂ ಅವತ್ತ ಅಂತ ಹೇಳ್ಬಿಟ್ರೆ ಬೇಡ, ಸುಮ್ಮನೆ ಚಲೋ ಅಲ್ಲ ಎರಡು, ಬೆಳಗ್ಗೆ ಉಪ್ಪಿಟ್ಟು ಮಧ್ಯಾಹ್ನಕ್ಕೆ ಪಲ್ಯ ಅಂತಂದ್ರೆ ಅಂದು ಉಪ್ಪಿಟ್ಟು ಅಂತ ಮಾಡಿತ್ತು ನೋಡ್ರಿ. ಇವ್ರು ಉಪ್ಪಿಟ್ಟು ಮಾತ್ರ ಭಾಳ ಮಸ್ತ್ ಮಾಡ್ತಾನೆ. ನನಗಂದ್ರೆ ಅಷ್ಟು ಚಲೋ ಅಂತ ಮಾಡೋಕೆ ಬರಂಗಿಲ್ಲ ಉಪ್ಪಿಟ್ಟನ್ನ, ಬಟ್ ಮಾಡ್ತಾನೆ, ಚಲೋನ ಆಕತಿ. ಆದ್ರೆ ಇವನು ರಾಜುಗೆ ಇಷ್ಟ ಆಗಂಗಿಲ್ಲ, ಚಲೋ ಮಾಡಲ್ಲ ನಾನು ಅಂತಾನ. ಇವನು ಮಸ್ತ್ ಮಾಡಿರ್ತಾನೆ ರೀ, ಒಂಥರ ಸಖತ್ತಾಗಿ ಟೇಸ್ಟ್ ಚಲೋ ಇರ್ತೈತಿ. ಅದು ಏನಂದ್ರೆ ನಾವು ಎಲ್ಲ, ನಾನು ಹಂಗೆ ಬೇಯಿಸ್ತೀನಿ, ಅವನಂಗನ ಈರುಳ್ಳಿ ಹಾಕ್ತೀನಿ, ಟೊಮೆಟೊ ಹಾಕ್ತೀನಿ, ಎಲ್ಲ ಮಾಡ್ತೀನಿ, ಆದರೂ ಆ ಟೇಸ್ಟ್ ಬರಲ್ಲ. ಅದು ಒಬ್ಬರ ಕೈ ರುಚಿನೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು, ಏನಂದ್ರೆ ಅದು ಈರುಳ್ಳಿ ಬೇಯಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾನೆ ಅವನು, ಅದೊಂಥರ ಅವ್ನ ಟ್ರಿಕ್ಸ ಬೇರೆ. ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಅದೆಲ್ಲ ಬೆಂದ ಮೇಲೆ ಅದಕ್ಕೆ ತಕ್ಕಂಗೆ ನೀರು ಗೀರು ಹಾಕಿ ಮೊದ್ಲು ರವೆ ಗಿವ ಎಲ್ಲ ಹುರಿದು ಇಟ್ಕೊಂಡಿದ್ರು. ಅದು ಕುದಿಯೋದ್ರಾಗನ ಇವರು ಬೆಳಗ್ಗೆ ಒಂಚೂರು ಅಕ್ಕಿ ಹಾಕ್ತಾರಲ್ಲ, ಸೊ ಅದನ್ನೊಂದು ಹಾಕ್ಕೊಂಡಿದ್ರು. ಅದಾದಮೇಲೆ ಇನ್ನೇನು ತರಕಾರಿ ತರಕ್ಕೆ ಹೊಂಟೇವು ನೋಡ್ರಿ. ಎಲ್ಲಿ ಹೊಂಟೇವಿ ನಾವು? ಎಲ್ಲಿ ಕರ್ಕೊಂಡು ಹೊಂಟೆ ನೀನು? ಎಲ್ಲಿ ಕರ್ಕೊಂಡು ಹೊಂಟೇನಿ?
ಎಲ್ಲಿ ಕರ್ಕೊಂಡು ಹೋಗ್ತೀವೋ ಎಲ್ಲಿ ಏನು ಮಾಡಾಕೈತಿ, ನೀನು ಹೋದಲ್ಲೆಲ್ಲ ಬರಲೇಬೇಕಲ್ಲ.
<laughs> ಎಲ್ಲೂ ಇಲ್ಲ, ತರಕಾರಿ ಖಾಲಿ ಆಗೈತಿ, ತರಕಾರಿ ತಗೊಬರಕ್ಕೆ ಹೊಂಟೇವಿ. ತಿಂಡಿ ಗಿಂಡಿ ಎಲ್ಲ ತಿಂದ್ವಿ. ಒಂದು ಸ್ವಲ್ಪ ಹೊತ್ತು ಬಿಸ್ಲಿಗೆ ಹೋಗಿ ಬರೋಣ, ಚಳಿ ಚಳಿ ಐತಿ ಅಂತಂದು ತರಕಾರಿ ತರಕ್ಕೆ ಹೋಗಕ್ಕೆ ಹೊಂಟೇವಿ ನೋಡ್ರಿ. ಸ್ವಲ್ಪ ದೂರ ಐತಿ, ಕೆಳಗೆ ಹೋಗ್ಬೇಕು. ಹಿಂದಿನ ಬ್ಲಾಗ್ನಾಗ ನೋಡಿದ್ರಿ ಎರಡ ತರಕಾರಿಗೇನ ಬರೀ ಎಂಬತ್ತು ರೂಪಾಯಿ ತೊಗೊಂಡಿದ್ರು. ಹಾಗಾಗಿ ನಾವು ಕೆಳಗಡೆ ಒಂದು ತೋ ಇದು ಆ್ಯಕ್ಚುಲಿ ಹೇಳಿದ್ನಲ್ಲ, ಈ ಲೇಔಟಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಇರ್ತೈತಿ ಅಂಥೇಳಿ ಕೆಳಗಡೆ ಒಂದು ತೋ ದ ಹಳ್ಳಿ ಅದು ತೋಗೂರು ಅಂಥೇಳಿ, ಸೊ ಅಲ್ಲಿ ಕಡಿಮೆ ಇರ್ತದೆ. ಇದೇ ನೋಡ್ರಿ ನಮ್ಮ ಅಂಬಾರಿ. ನಮ್ಮ ಹತ್ರ ಕಾರ್ ಗೀರ್ ಏನಿಲ್ಲ, ಇರೋದು ಇದು ಅಂದ. ಇಬ್ಬರಿಗೂ ಹೆಲ್ಪ್ ಆಕತಿ, ಮತ್ತು ಗ್ರಾಸರೀಸ್ ತರಾಕೂ ನಮ್ಗೆ ಡಿ ಮಾರ್ಟಿಗೆ ಹೆಲ್ಪ್ ಆಕತಿ ಅಂಥೇಳಿ ಸ್ಕೂಟಿನ ತೊಗೊಂಡ್ವಿ. ಇಬ್ಬರು ಹೊಡಿಬೋದಲ್ಲ ಅಂತ ಹೇಳಿ ಹೋಗೋ ಮುಂದೆ ಹಂಗೆ ನೋಡ್ರಿ, ಅದ ಬೀದಿ ನಾಯಿಗೆ ಯಾರ ಟೀ ಶರ್ಟ್ ಹಾಕ್ಯಾರದು ಒಂಥರ ಯಾವಾಗಲೂ ಇಲ್ಲೇ ನಿಂತಿರ್ತೈತಿ. ನಾನು ದಿನಾ ನೋಡ್ತೀನಿ, ಈಗ ಮೂರು ದಿನ ಆತು ಹೋಗಾಕುಂತ, ಮೂರು ದಿನದಿಂದಾನು ಅಲ್ಲೇ ನಿಂತಿರ್ತೈತಿ. ಎಲ್ಲ ಆತು ನೋಡ್ರಿ. ಸೀದಾ ತರಕಾರಿ ಅಂಗಡಿಗೆ ಬಂದ್ವಿ. ಮೆಂತ್ಯ ಸೊಪ್ಪು ಸಿಗ್ಬಲ್ದಾಗೈತಿ ಇಲ್ಲೇ. ಊರಿಗೆ ಹೋದಾಗ ತಗೊಬರೋಣ ಅಂತೇವಿ, ಅಲ್ಲಿಂದ ತಗೊಬರೋದ್ರಾಗ ಆಲ್ರೆಡಿ ಹಾಳಾಗಿ ಹೋಗ್ಬಿಟ್ಟಿರ್ತೈತೆ ಅದು. ಹಂಗಾಗಿ ಮೆಂತ್ಯ ಸೊಪ್ಪು ನೋಡಿದೆ, ಅಷ್ಟೇನು ಚಲೋ ಇರಲಿಲ್ಲ ಅದು, ಆಲ್ರೆಡಿ ಹುಳ ಹತ್ತಂಗಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಏನೇನು ತರಕಾರಿ ಒಂದು ವಾರಕ್ಕೆ ಆಗಂಗೆ ತರಕಾರಿ ತಗೊಬಂದ್ಬಿಟ್ರೆ ಭಾಳ ಕೆಳಗೈತೆ ನೋಡ್ರಿ ಅದು ಅಂಗಡಿ, ಕೆಳಗೆ ಹೋಗ್ಬೇಕು. ಹಾಗಾಗಿ ದೂರ ಅಂತ ಅನಿಸ್ತೈತಿ. ಎತ್ಕೊ ಹೋಗೋದು ಹೆಂಗೋ ಹೋಗ್ಬಿಡ್ತೇವೆ, ಎತ್ಕೊ ಬರೋದು ಸ್ವಲ್ಪ ಕಷ್ಟ ಆಗ್ಬಿಡ್ತೈತಿ. ಅದಕ್ಕೆ ಇವ್ನು ರಾಜು ಇದ್ದಾಗನ ತಗೊಂಬಂದ್ಬಿಟ್ರೆ ಸ್ವಲ್ಪ ಹೆಲ್ಪ್ ಆಕತಿ ಅಂತಂದು ಒಂದು ಸ್ವಲ್ಪ ತರಕಾರಿ ಒಟ್ಟಲ್ಲಿ ಒಂದು ವಾರಕ್ಕೆ ಆಗಂಗೆ ಎಲ್ಲ ತರಕಾರಿ ಒಟ್ಟು ನಮ್ಮ ಊರಾಗೆಲ್ಲ ಶನಿವಾರಕ್ಕೊಮ್ಮೆ ಸಂತೆ ಆಕತ್ತಲ್ಲ, ಹಂಗೆ ನಾನು ರವಿವಾರಕ್ಕೊಮ್ಮೆ ಹೋಗಿ ಎತ್ಕೊಂಬಂದ್ಬಿಡ್ತೇನೆ ನೋಡ್ರಿ.
ಎಲ್ಲವ್ರು ಯಾರು ಇನ್ನೂ ಒಂದು ಹೆಲ್ಪ್.
ತರಕಾರಿ ಇಷ್ಟು ತೊಗೊಂಬಂದೆ ನೋಡ್ರಿ.
ಸಂತಿ ಮಾಡ್ಕೊಂಬಂದು ನೋಡ್ರಿ. ಎಲ್ಲರೂ ಭಾನುವಾರ ನಾನ್ ವೆಜ್ ತಗೊಂಬಂದ್ರೆ ನಾವು ಇವನ್ನೆಲ್ಲ ತಗೊಂಬರ್ಬೇಕು ಇಲ್ಲಿ.
ನಾನ್ ವೆಜ್ ತಿನ್ನಂಗಿಲ್ಲ ಅದೇನ ಖರೆ, ಮತ್ತು ನಾನ್ ವೆಜ್ ತಿನ್ನೋರು ತರ್ತಾರೆ, ಬಟ್ ನಾವು ನಾನ್ ವೆಜ್ ತಿನ್ನಲ್ಲಲ್ಲ, ಹಾಗಾಗಿ ತರಕಾರಿ ಎಲ್ಲ ಎತ್ಕೊಬಂದು ಎಲ್ಲ ಒಂದು ಸ್ವಲ್ಪ ನೀಟಾಗಿ ಮಾಡಿ ತುಂಬಿಟ್ವಿ. ಅದು ತಗೊಬಂದ್ಮೇಲೆ ಅದನ್ನ ಇದು ನೀಟ್ ಮಾಡಿ ಇಡೋದ ಒಂದು ಕೆಲಸ ಆಗ್ಬಿಡ್ತತಿ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ಕವರಿಗೆ ತುಂಬಿ ಇಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ಅಡ್ಗೆ ಏನಾರು ಮಾಡ್ಕೋಬೇಕಾಗಿತ್ತು, ಸಾಂಬಾರು ಇತ್ತು, ಸ್ವಲ್ಪ ರೈಸಿಗೆ ಇಟ್ಕೊಂಡ್ವಿ. ಇವ್ರೇನ ಮಂಚೂರಿ ನೋಡಿದ್ರಂತ ಇವು ಇನ್ಸ್ಟಾಗ್ರಾಮ್ನಾಗ, ಸೊ ಪೆಪ್ಪರ್ ಮಂಚೂರಿ.
ಇದಕ್ಕೆ ಅಂತ ನಾವು ಒಂದು ಕಲ್ಲು ತಗೊಂಬಂದಿದ್ವಿ. ಇದು ಎಲ್ಲಿ ಕುರುವತ್ತಿ ಹೊಳ್ಯಾಗ ಹೋದಾಗ ತಗೊಂಬಂದಿದ್ವಿ. ನಮ್ಮ ಬುಜ್ಜಿ ಕೀರ್ತಿ ಅವ್ರು ಆರ್ಸಿಟ್ಟಿದ್ರು, ನಾನು ತಗೊಂಬಂದ್ಬಿಟ್ಟೆ. ಅವ್ರು ಬೇಡ ಅಂತ ಬಿಟ್ಟು ಹೋಗಿದ್ರು, ನಾನು ತಗೊಂಬಂದೆ ನೋಡಿ.
ಜೋರಾಗಿ ಮಾತಾಡಿ, ನಾನು ಮಾ ನಿನ್ನ ನನಗೆ ಇಲ್ಲಿ ಕೇಳಂಗಿಲ್ಲ ಇನ್ನು ನಮ್ಮ ಮೊಬೈಲ್.
ಅದಾದಮೇಲೆ ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು, ಕಾರ್ನ್ಫ್ಲವರ್ ಎಷ್ಟದ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಒಂದು ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಫ್ಲಾರ್ನ ಏನಿದೆ ಏನು ಕಾರ್ನ್ಫ್ಲವರ್ ಅಂತ ಸ್ವಲ್ಪ ಕಾರ್ನ್ಫ್ಲವರ್ ಸ್ವಲ್ಪ ಹಾಕ್ಬಿಟ್ಟೆ.
ಕಾರ್ನ್ಫ್ಲವರ್
ಆಮೇಲೆ ಮೇಲೆ ಮಿರ್ಚಿ ಮಾಡೋದು, ಹಾಂ ಕಡಲೆ ಹಿಟ್ಟು, ಹಸೆ ಕಡಲೆಗೆ ಹಿಟ್ಟು ಇಷ್ಟು ಹಾಕ್ಬಿಟ್ಟೆ ಸಾಕು.
ಕಡಲೆಬೇಳೆ ಕಡಲೆ
ಇಷ್ಟು ಇಷ್ಟೆಲ್ಲ ಆದಮೇಲೆ ಏನು ಮಾಡಬೇಕು ಅಂತ ನಾನು ಹೇಳಲ್ಲ, ಇಲ್ಲೊಬ್ರು ಯಾರೋ ಹೇಳಿದ್ದಾರೆ, ಅದನ್ನು ನೋಡ್ಕೊಂಡು ನಾನು ಹೇಳ್ತೀನಿ ನಿಮಗೆ.
ಹ್ಞೂ ಬೇಡ ಅಂತ ಅವ್ರು ಹೇಳಿರೋದೆಲ್ಲ ಮಾಡ.
ಕಸೂರಿ ಮೇಥಿ ಬೇಕಂತ, ಕಸೂರಿ ಮೇಥಿ ಐತಾ? ಹಾಂ ಕೊಡೋದು.
ಏಯ್
ಏನ್ ಮಾಡಕ್ ಬಂದಿದ್ದಿಲ್ಲಿ?
ಸರ್ಕಂದೇನ ಸರ್ಕಂದೆ ನಾನು ಕಂದೆ, ನೀನು ತಗೊಂದೆಲ್ಲ ಅದನ್ನೆಲ್ಲ.
ಇಲ್ಲಿವ ನೀ ಏನದೀಯ ನೀನು? ಏನಾರ ಒಂದು ಮಾಡೇ ಕುಂದ್ರಸ್ತಾನ ನಾಳೆ ಮಾಡ್ತೀನಿ.
ಆಮೇಲೆ ಇದನ್ನ ತೆಗೆದು ಸೋಸಿಟ್ಕೋಬೇಕು.
ಖಾರ ಹಾಕೊಡಂಗ ನೀನು ಹಾಕೋದು.
ಚಲೋ
ಅಯ್ಯೋ, ಆ ಫ್ಲೇವರ್ ತಿನ್ನಕ್ಕಾಗಲ್ಲ ಬಿಡ.
ಚೆನ್ನಾಗೈತಿಲ್ಲ?
ಚೆನ್ನಾಗೈತಿ ಅದು, ಒಂಥರ ಗಮ್ಮಂತ ಸ್ಮೆಲ್ ಬರ್ತೈತೆ ಅದು ಮಸಾಲೆ ಅಂತ.
ಏ ಬರಲ್ಲ, ಚೆನ್ನಾಗಿಲ್ಲ. ಬಿಸಾಕಿನ ಕಸೂರಿ ಮೆಥಿ ಇಲ್ಲ ನಮ್ಮ ಮನೇಲಿ, ಖಾಲಿಯಾಗಿದೆ. ಇದಿಷ್ಟನ್ನೇ ಹಾಕ್ಬಿಟ್ಟು
ಚೆನ್ನಾಗೈತಿ.
ಇದಿಷ್ಟೇ ಹಾಕ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ ಬೇಕಂದ್ರೆ ಹಾಕೊಳ್ಳಿ. ಸ್ವಲ್ಪ ಹಾಕ್ಬಿಟ್ಟು ಧನಿಯಾ ಪೌಡರ್ ಹಾಕ್ಬೇಕು. ಧನಿಯಾ ಪೌಡರ್ ಐತಾ? ಧನಿಯಾ ಪೌಡ್ರು
ಧನಿಯಾ ಪೌಡ್ರು ಇಲ್ಲ,
ಧನಿಯಾ
ಬೇಡ. ಈ ಮಸಾಲೆ ಗಿಸಾಲೆ ಏನು ಜಾಸ್ತಿ ಬೇಡ, ಸಾಕು ಮಾಡಿ.
ಧನಿಯಾ ಪೌಡರ್ ಇಲ್ಲ ಅಂದರೆ ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ ಸ್ವಲ್ಪ ನೀರು ತಗೊಂಡು ಇಷ್ಟಿಷ್ಟೇ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಉಣ್ಣಕ್ಕೆ ಬರೋಲ್ಲ ನೀರು ಹಾಕ್ಬಿಟ್ರೆ. ಇಷ್ಟೇ ಹಾಕ್ಬಿಟ್ಟು
ಸ್ಪೆಷಲ್ ಗೋಬಿ ಗೋಬಿನ
ಗಂಟ್ಲಲ್ಲೇ
ನಾನು ಗ್ಲಾಸ್ ಎಲ್ಲಿ ತಂದಿದ್ದೀನಿ.
ಸ್ವಲ್ಪ ಈ ಹದಕ್ಕೆ ಬರಂಗೆ ಈ ಥರ ಹಿಂಗಾಗೋ ಥರ ಹಿಂಗೆ ಕಲಿಸ್ಬಿಟ್ಟು ಇಟ್ಕೊಳ್ಬೇಕು. ನೋಡು, ಉಪ್ಪು ಆಯ್ತಾ ನೋಡು ಒಂಚೂರು. ಕೈಯಾಗ ಹಿಡಿಲ್ಲ, ನಾನು ಹಾಕ್ಯಂದಾನೆ, ನನ್ನ ಕೈಯಾಗ ತಗೋ.
ಹ್ಞೂ ಆಗತ್ತಪ್ಪ.
ಆಗೈತಲ್ಲ ಖಾರ?
ಇಲ್ಲಪ್ಪ, ಏನೋ ಒಂದು ಫ್ಲೇವರ್ ಬೇರೆ ಅನ್ಸಾಕ್ತದ ಒಂಥರ.
ಏನು ಫ್ಲೇವರ್ ಅನ್ಸಕತ್ತೈತಿ?
ಇದು ಚ ಇದು ಚಿಗ್ಳಿ ಚಿಗ್ಳಿ
ಚಿಗಳಿ. ಈ ಥರ ಹಾಕ್ಬಿಟ್ಟು ಇವಾಗ ಏನು ಮಾಡಬೇಕು, ಇನ್ನ ಒಂದು ಸ್ವಲ್ಪ ಗೋಬಿನ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ.
ನೀರಲ್ಲಿ
ಅದನ್ನು
ತೋರ್ಸ್ ಮೇಲೆ ಎತ್ತು ಎತ್ತು ತೋರ್ಸು.
ಈ ಥರ ಮಾಡಿಬಿಟ್ಟು ತೆಗಿಲಾ?
ಹ್ಞೂ
ಈ ಥರ ಇದೆ. ಇವನ್ನ ಇದರಲ್ಲಿ ಹಾಕ್ಬಿಡ್ಬೇಕು. ನೀರು ಜಾಸ್ತಿ ಹೋಗೋದು ಮತ್ತೆ ಸಣ್ಣದಾಗ್ತದೆ. ಈ ಥರ ಆಯಿತಾ? ಮತ್ತೆ ಸಣ್ಣದಾಗ್ತದೆ.
ಬೇಗ ಬೇಗ ಇನ್ನಷ್ಟು ಸಾಕಾಗಲ್ಲ. ಆಮೇಲೆ ಎಲ್ಲನೂ ಹಾಕ್ಬಿಟ್ಟು ಹಿಂಗೆ ಆನ್ ಐತಿಲ್ ಕ್ಯಾಮ್ರಾ
ಹ್ಮ್
ಎಲ್ಲ ಆದಮೇಲೆ ಈ ಥರ ಹಿಂಗೆ ಕಲಿಸ್ಬಿಟ್ಟು ಹಿಂಗೆ ಇಡಬೇಕು. ಹಿಂಗೆ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗಕ್ಕೆ ಇಟ್ಬಿಡ್ಬೇಕು.
ಚಿಲ್ಲಿ ವಾಸನೆ ಮೇಡಮ್ ಬರಾಕೆ ಚಲೋ ಬರತದ ಮುಗಿ.
ಜಾಸ್ತಿ ಹಿಟ್ ಆಗಿಬಿಟ್ರೆ ಏನಂತರ ಒಂಥರ ಅದು ಗೋಬಿ ಮಂಚೂರಿಯನ್ ಫ್ರೈ ಥರ ಆಗ್ಬಿಡುತ್ತೆ. ಇದು ಡ್ರೈ ಫ್ರೈ ಮಾಡ್ತಾ ಇರೋದು ಅಷ್ಟೇ. ಅದಕ್ಕೆ ಹಿಟ್ಟು ಅದೆಲ್ಲ ಜಾಸ್ತಿ ಹಾಕಬಾರ್ದು, ಒಂಥರ ಇಷ್ಟೇ ಲೈಟಾಗಿ ಹಿಂಗೆ ಇಟ್ಬಿಟ್ಟು ಇದು ಡ್ರೈ ಥರ ಮಾಡ್ಬೋದು. ಸ್ವಲ್ಪ ಅಗಲನ
ಮುಗ್ದಾಗ ಆಫ್ ಮಾಡಿ ಹೋಗ್ಬೇಕು. ನಾವೇನಿಲ್ಲ ಇಲ್ಲ ಕಾಣೋದು ಇಲ್ಲ ಇದ್ರೊಳಗೆ.
ನೋಡಿ, ಹಿಂಗೆ ಒಂದು ಸ್ವಲ್ಪ ಹೊತ್ತು ಇಟ್ಮೇಲೆ ಈ ಥರ ಡ್ರೈ ಆಗಿರುತ್ತೆ. ಇನ್ನೂ ಡ್ರೈ ಆಗಿ ಬಂದಿಲ್ಲ ಅಂತಂದರೆ ಒಂದು ಸ್ವಲ್ಪ ಇನ್ನೊಂಚೂರು ಅಕ್ಕಿ ಹಿಟ್ಟು ಏನಾದರೂ ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಈ ಥರ ಡ್ರೈ ಆಗಿ ಮಾಡ್ಕೊಬೇಕು. ಡ್ರೈ ಆಗಿ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಎಣ್ಣೆ ಕಾಯಕ್ಕೆ ಇಟ್ಬಿಡ್ಬೇಕು.
ಸ್ಟಾಪ್ ಮಾಡಿ ನೋಡಿ, ಈ ಥರ ಡ್ರೈ ಆಗುತ್ತೆ. ಡೈರೆಕ್ಟ್ ಮಾತಾಡ್ಬಿಡೋಣ.
ಹ್ಞೂ
ಸೊ ಈ ಥರ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಏನು ಮಾಡಬೇಕು, ಹಂಗಂಗೆ ತೆಗೆದ್ಬಿಟ್ಟು ಹಿಂಗೆ ನೋಡಿ, ಪರವಾಗಿಲ್ಲ, ಹಿಂಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಯಿಸ್ಬಿಡ್ಬೇಕು.
ಹ್ಞೂ ಒಂದೊಂದೇ ಒಂದೊಂದೇ ಬಿಡು ಸುಮ್ಮ ಅಷ್ಟು ಹಾಕೊಂಡ ಅಕ್ಕ ಆ ಸ್ಪೂನ್ ತಗೋ, ಸಾಕು ಬಿಡು ಸಾಕು ಬೇಲು.
ಹ್ಞೂ ಈ ಥರ ಎಣ್ಣೆಗೆ ಬಿಟ್ಬಿಟ್ಟು ಆಮೇಲೆ ಹಿಂಗೆ ಒಂದು ಸ್ವಲ್ಪ ಕೆಳಗೆ ಹಿಡ್ಕೊಂಡಿರ್ತವೆ. ಒಂದು ಸಣ್ಣದೊಂದು ಬಳ್ಳಿ ನೋಡಿ, ಈ ಥರ ಹಿಂಗೆ ಫ್ರೈ ಆಗಬೇಕು. ಲಕ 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 ಅಂತ ಫ್ರೈ ಆಗಬೇಕು. ಸಕ್ಕತ್ತಾಗಿ ಹಿಂಗೆ ಫ್ರೈ ಆಗ್ತಾ ಮಾಡಿಬಿಟ್ಟು ಆಮೇಲೆ ತೆಗಿಬೇಕು.
ಹ್ಞೂ ಮಾಡಿಬಿಟ್ಟು ಸುಳ್ರಲ್ಲಿ ಮಾಡಿಬಿಟ್ಟು ತೆಗೆದ್ಬಿಟ್ಟು
ತೆಗಿಬೇಕು. ಅದನ್ನ ಹಾಕಿ ಆಮೇಲೆ ಒಂದ್ಸಲ ಹಾಂ ನೋಡಿ ಹಿಂಗೆ ಫ್ರೈ ಆಗ್ತಾ ಇದೆ.
ಮಸ್ತಾಗ್ಯಾವ ಕ್ರಿಸ್ಪಿ. ಒಂದು ಹಾಕಿದ್ನ ಈಗ, ಒಂದು ಹಾಕ್ಯಂಡು ಫ್ರೈಗೆ ಹಾಕಿದ್ನಲ್ಲ ಎಣ್ಣೆ ಕದತ್ತಿಲ್ಲ ನೋಡಕ್ಕೆ.
ಕಲರ್ ಕಲರ್ ಕಾಣಿಸ್ತಾ ಇದೆ ನೋಡಿ. ಹ್ಞೂ
ಟೇಸ್ಟ್ ಮಸ್ತಾಗಿತ್ತು ಒಂಥರ ಚಿಗಳಿ ಚಿಗಳಿ ಫ್ಲೇವರ್ ಥರ ಜೀರಿಗೆ.
ಅದೇ ಮತ್ತೆ ಯಾರು ಯಾರು ಮಾಡ್ತಾ ಇರೋದು ಹೇಳು? ನಾನು ಮಾಡ್ತಾ ಇದ್ದೀನಿ ಅಂದರೆ ಹಂಗೆ ಫ್ಲೇವರು ಹಂಗೆ ಇರ್ತವೆ, ಟೇಸ್ಟು ಹಂಗೆ ಇರುತ್ತೆ.
ಏ ಸುಂದ್ರಿ, ಓಹೋ ಚಿಗಳಿ ಒಂಥರ ಅದು ಜೀರಿಗೆ ಖಾರ ಪುಡಿ ಎಲ್ಲ ಹಾಕೈತಲ್ಲ, ಅದೊಂಥರ ಫ್ಲೇವರ್ ಚೆನ್ನಾಗೈತೆ ಬಾಯಾಗ.
ಫೈನಲಿ ಡ್ರೈ ಜೀರಾ ಮಂಚೂರಿ ರೆಡಿ ಆಯ್ತು ನೋಡ್ರಿ.
ನೋಡಿ ಎಲ್ಲ ಕ್ರಿಸ್ಪಿಯಾಗಿ ಬರ್ತಾ ಇದೆ.
ಮಸ್ತ್ ಚಲೋ ಆಗಿತ್ತು ಟೇಸ್ಟನ್ನು ಕೂಡ.
ಕ್ರಿಸ್ಪಿಯಾಗಿ ಬಂದ ಮೇಲೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ತೆಗಿ ಹಾಕ್ಬಿಡು.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಬರ್ರಿ ಎಲ್ಲರೂ ಡ್ರೈ ಮಂಚೂರಿ ತಿನ್ನೋಣ.
ಇಲ್ಲ
ಮಸ್ತ್ ಮಾಡಾನ ರಾಜು. ಟೇಸ್ಟನ್ನು ಹಂಗೆ ಒಂಥರ ನಂಗೆ ಸಣ್ಣಕ್ಕಿದ್ದಾಗ ಚಿಗಳಿ ತಿನ್ನೋ ಆ ಫ್ಲೇವರ್ ಬರಾಕುಂತಿತ್ತು. ಒಟ್ಟಲ್ಲಿ ಫೈನಲ್ ರೆಡಿ ಆಯ್ತು.
ಹೆಂಗೆ ಬಂದೈತಿ?
ಇನ್ನೇನು ಊಟ ಮಾಡ್ಬೇಕು.
ಸಕ್ಕತ್ತಾಗಿದೆ.
ಮಸ್ತಾಗಿತ್ತು ಕಾಲಿಫ್ಲವರಿಂದ ಡ್ರೈ ಮಂಚೂರಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you.